ಲಂಚ ಕೊಡೋಕೆ ಅನೂರ್ಲಿ ನಾ ಏನೋ ಒಂದು 4 ಎಕರೆ ಜಮೀನು ಭರಿಸ್ಕೋಬೇಕಾಗಿಲ್ಲ. ಹಾಗಾಗಿ ನೀವು ಇಲ್ಲಿ ಸ್ವಾರ್ಥನ ಬಿಟ್ಟು ಒಳ್ಳೇದಕ್ಕೆ ಏನು ನಿಮ್ಗೆ ಅನ್ಯಾಯ ಆಗ್ತದೆ ಕರೆಂಟಿಂದ, ಫಾರೆಸ್ಟ್ನವರಿಂದ, ಇವಕ್ಕೆಲ್ಲ ಕೇಳೋಣ. ಫಸ್ಟ್ ನೀವು ಕೇಳಿ, ಹನೂರು ಘಟಕ ಕೇಳಿ, ಹನೂರವ್ರು ಬರ್ತಾರೆ, ಆಮೇಲೆ ಜಿಲ್ಲೆಯವ್ರು ಬರ್ತಾರೆ, ಎಲ್ಲರೂ ನಿಮ್ಮ ಜೊತೆ ನಾವು ಇರ್ತೀವಿ. ಏನು ಸಮಸ್ಯೆಗಳು ಮತ್ತು ಅವ್ರು ಯಾರು ನೀವು ನಾವು ಇಷ್ಟು ಜನ ಇರ್ತೀವಿ ಬೈಯೋದು ಮಾಡೋದು ನೀನು ತಾನು ಅಂತ ಗಲಾಟೆ ಮಾಡೋಕೆ ನೀವು ಅಂತಲೇ ಗಲಾಟೆ ಮಾಡಿ. ಫಸ್ಟು ನಾವು ಗೌರವ ಕೊಡೋಣ. ಗೌರವ ಕೊಡದ ಕಾಲಕ್ಕೆ ನಾವು ಗೌರವ ಕೊಡೋದು ಬೇಡ. ಆ ಪೊಲೀಸ್ನವರು ನೀನು ಅಂದಾಗ ನೀನು ಅನ್ನಿ, ನಿಮ್ಮನ್ನು ಸಾರ್ ಅಂದರೆ ಸಾರನಿ, ಅರ್ಥ ಆಯ್ತಾ? ನಮಗೆ ಸಾರ ಅಂದರೆ ರೀ ಅಂದ್ರೆ ರೀ ಅನ್ನಿ. ಅದು ಇನ್ಸ್ಪೆಕ್ಟರ್ ಆಗಿರಲಿ, ತಹಸೀಲ್ದಾರ್ ಆಗಲಿ, DC ಆಗಲಿ, SP ಆಗಲಿ, ಅವರೆಲ್ಲ ನಮ್ಮ ಮುಂದೆ ನಮ್ಮ ಕೆಲಸ ಮಾಡೋಕ್ಕಿರೋರು. MLAನೂ ಅಷ್ಟೇ, ಅವರೆಲ್ಲ ಯಾರು ಹೇಳಿ ನಮ್ಮ ಕೆಲಸ ಮಾಡೋಕ್ಕಿರೋರು ಅವರು. ಅವರು ಸಂಬಳ ಯಾರಿಂದ? ನಮ್ಮಿಂದ. ಹೆಂಗೆ ಇಸ್ಕೋಬೇಕು ಅವ್ರನ್ನ? ಗೌರವ ಕಾಣೋ, ಅದು ನಮ್ಮ ಕೆಲಸ ಮಾಡಿ ಪ್ರಾಮಾಣಿಕವು ನಮ್ಮ ಕೆಲಸ ಮಾಡ್ಕೊಡ್ಬೇಕು. ಅದು ಎಲ್ಲಿವರೆಗೂ ನಾವು ತಿಳ್ಕೊಳ್ಳಲ್ವೋ ಅವ್ರ ಮುಂದೆ ಯಾವತ್ತೂ ನೀವು ಕೈ ಕಟ್ಕೊಂಡು ನಿಂತ್ಕೋಬೇಡಿ, ಯಾವತ್ತೂ ಕೈ ಕಟ್ಕೊಂಡು ನಿಂತ್ಕೋಬೇಡಿ. ನೀವು ಆಫೀಸ್ಗೆ ಹೋದ್ರೆ ನಿಮ್ಮದು ಆಫೀಸು, ಅಲ್ಲಿ ಕೆಲಸ ಮಾಡಕ್ಕೆ ಬಂದಿರೋದು ಅವರು. SP ಇಂದ ಚೀಫ್ ಮಿನಿಸ್ಟರ್, 5 ವರ್ಷ ಚೀಫ್ ಮಿನಿಸ್ಟರ್, ಈ ಮುಂದೆ ವರ್ಷ ಅವ್ರನ್ನ ಉಳಿಸ್ಬೋದು ನಾವು. BJP ಸರ್ಕಾರ ತರ್ಬೋದು, ದಳ ಯಾರ ಒಂದು ಸರ್ಕಾರ ತರ, ಯಾರ ಕೈಲಿ ಹೇಳಿ ಇದು ಅಂದ್ರೆ ಯಾರು ಸುಪ್ರೀಂ ಇಲ್ಲಿ? ನಾವು ಸುಪ್ರೀಂ. ನಮಗೋಸ್ಕರ ಅವರೆಲ್ಲ ಗೌರವ ಕೊಡೋ. ಹಾಗಂತ ನಮ್ಮ ಮಟ್ಟಿಗೆ ಕಸ ಗುಡ್ಸು ಒಂದು ಕರೆಯಿಂದಲೇ ಪಬ್ಲಿಕ್ ಸರ್ವೆ ಭಯ ಹಂಗೆಲ್ಲ. ಸಮಾಜದ ಕೆಲಸ ಮಾಡ್ಬೇಕು, ಅವ್ರಿಗೂ ಗೌರವ ಅದ, ಅವ್ರು ನಮ್ಮ ಅಣ್ಣ ತಮ್ಮಿದ್ರಿ. ಹಾಗಾಗಿ ಒಂದು ಗೌರವ ಕೊಡೋಣ. ಆದ್ರೆ ನಮ್ಮ ಕೆಣಕಿದ್ರೆ ನಾವು ಬಿಡಬಾರ್ದು. ನಮ್ಮ ಕೆಣಕಿ ನಮಗೆ ತೊಂದರೆ ಕೊಟ್ರೆ ಅವರು ನಾವೇನು ತಗೋತೀವಿ ಹೇಳಿ ಕೈಗೆ? ಅದ ನೀವೆಲ್ಲ ತಗೋಬೇಕು, ಬಾರ್ಕೋಲ್ಗಳು ತಗೋಬೇಕು ಕೈಲಿ. ಆ CM ಆಗಲಿ ಯಾರೇ ಆಗಲಿ ತಪ್ಪು ಮಾಡೋದು ನಾವು ಬಿಡಬಾರ್ದು. ನಮ್ಮ ತೊಂದರೆ ಈಗ ನಮಗೆ ನೀರು ತುಂಬಿಸಿಲ್ಲ, ಇಷ್ಟೆಲ್ಲ ಅನುಭವಿಸ್ತಾ ಇದ್ರೆ ಯಾರ ಕಾರಣ ನೀರು ಯಾಕೆ ತುಂಬಿಸಿಲ್ಲ? ನಿಮ್ಗೆ ಯಾರು ದುಡ್ಡಿಲ್ವಾ? ಸರ್ಕಾರದಲ್ಲಿ ದುಡ್ಡಿಲ್ವಾ?
ಕೇಳೋರಿಲ್ಲ.
ಹೇಳೋರಿಲ್ಲ. ನಾವು ನಮ್ದು ತಪ್ಪಿರೋದಿಲ್ಲಿ, ನಾವು ವಾಯ್ಸ್ ಮಾಡ್ತಾ ಇಲ್ಲ. ಅವರು ಕರೆಕ್ಟ್ ಪ್ರಾಮಾಣಿಕನಾಗಿ ನಾವು ಮಾಡ್ಬೇಕು. ನಾವ್ಯಾರು ಕೇಳ್ಬೇಕಾಗಿಲ್ಲ. ನಂಗೆ ಅರ್ಜಿ ಬರೆಯೋಕೆ ಬರಲ್ಲಪ್ಪ, ಏನದ ನಂಗೆ ಡ್ಯಾಮ್ ಅದ ಅಂತ ಗೊತ್ತಿಲ್ಲ, ನೀರು ತುಂಬಿಸ್ಬೇಕಂತ ನನಗೆ ಗೊತ್ತಿಲ್ಲ, ನಮ್ಗೆ ಇವೆಲ್ಲ ಗೊತ್ತಿಲ್ಲ, ಕೇಳೋದ್ ತಪ್ಪಲ್ಲ, ನಂಗೆ ಗೊತ್ತಿಲ್ಲ. ಅದು ಗೊತ್ತಿರೋರು ಯಾರು ಅವ್ರು ಕೇಳ್ಬೇಕು ತಾನೆ. ನಾ ಅರ್ಜಿ ಬರ್ಕೊಂಬ ಎಲ್ಲ ಇಸ್ಪೇಟ್ ಆಡ್ತಾರೆ ಅಂತ ಅರ್ಜಿ ಬರ್ಬೇಕಾಗಿಲ್ಲ. ಪೊಲೀಸ್ನವ್ರು ಗೊತ್ತಿಲ್ವ ಅರ್ಜಿ ಎಲ್ಲೆಲ್ಲಿ ಇಸ್ಪೇಟ್ ಆಡ್ತಾರೆ ಅಂತ, ಫಾರೆಸ್ಟ್ನವ್ರು ಗೊತ್ತಿಲ್ಲ ಎಲ್ಲೆಲ್ಲಿ ಕಳ್ತನ ಮಾಡ್ತಾರೆ, ನಾ ಯಾಕೆ ಅರ್ಜಿ ಕೊಡ್ಲಿ? ಈಗ ಒಂದೊಂದು ಊರಲ್ಲಿ 4 ತಿಂಗಳು 5 ತಿಂಗಳು ಅಕ್ಕಿ ಕೊಟ್ಟಿರ್ಲಿಲ್ಲ. ಅಕ್ಕಿನ ಆ KM ದೊಡ್ಡ MC ದೊಡ್ಡಲ್ಲಿ 5-5 ತಿಂಗಳು ಅಕ್ಕಿ ಕೊಟ್ಟಿರ್ಲಿಲ್ಲ. ಅಪ್ಪಪ್ಪ ಸುಮ್ಮನಿದ್ರು ಅವರು. ರೈತ ಸಂಘ ಬೋರ್ಸ್ ಮಾಡಿದ್ಮೇಲೆ ಅಕ್ಕಿ ಕೊಟ್ಟದವ್ರಿಗೆ ನೋಡಿ ಅಕ್ಕಿ ಕೊಟ್ಟಿಲ್ಲ. ಹಾಗಾಗಿ ಕೇಳೋದು ನಂದಲ್ಲ, ನನ್ನದು ಹೊಲ ಉಳ ಕೆಲಸ. ಕೇಳಿ ಮಾಡಿ ಅವ್ರು ಮಾಡ್ಬೇಕು, ನಾವ್ಯಾಕೆ ಕೇಳ್ಬೇಕು? ಪೊಲೀಸ್ ಅರ್ಜಿ ಬರ್ಕೊಡಿ ಅಂತಾರೆ ಕಳ್ಳರು, ನಾವ್ಯಾಕೆ ಇಟ್ಕೊಡ್ಬೇಕು? ಅರಣ್ಯ ಇಲಾಖೆಯವ್ರು ಅರ್ಜಿ ಯಾಕೆ ಅವ್ರು ಬರ್ಕೊಡ್ಬೇಕು? ಎಲ್ಲದಕ್ಕೂ ಅರ್ಜಿ ಕೊಡಿ, ಅರ್ಜಿ ಕೊಡಿ, ರೋಡ್ಗೆ ಅರ್ಜಿ ಕೊಡಿ, ಬಸ್ ಬೇಕಾ ಅರ್ಜಿ ಕೊಡಿ. ಇವರೆಲ್ಲ ಇರೋದು ಕತ್ತ ಮೇಸಕ್ಕೆ, ಅವರು ಸಂಬಳ ಕೊಟ್ಟಿರೋದು. ಬಸ್ಸಲ್ಲಿ ಒಬ್ಬ ಇರ್ತಾನ, ಯಾವ ಊರು ಬಸ್ ಇಲ್ಲ ಅಂತ ಅವ್ನಿಗೆ ಅವನ್ ಇರ್ಬೇಕು ರೆಕಾರ್ಡು, ಎಲ್ಲಿ ಬಸ್ ಇಲ್ಲ, ಎಲ್ಲೂ ತೊಂದರೆ ಆಯ್ತಾ ಇದ್ದು, ಪೊಲೀಸ್ನವ್ರು ಗೊತ್ತಿರ್ಬೇಕು ಎಲ್ಲಿ ಇಸ್ಪೇಟ್ ಆಡ್ತಿದ್ರು, ಫಾರೆಸ್ಟ್ನವ್ರು ಎಲ್ಲಿ ಕಳ್ತನ ನಡೀತಿದ್ದು ಎಲ್ಲ ಗೊತ್ತು ಅವ್ರಿಗೆ. ಏನ್ ಮಾಡ್ತಾರೆ ಗೊತ್ತಾ, ದುಡ್ಡು ಇಸ್ಕೊಂಡಿರ್ತಾರಲ್ಲ, ನೀವು ಏನಪ್ಪ ರೈತರು ಅರ್ಜಿ ಕೊಟ್ಬಿಟ್ರಕ್ಕ, ಅದಕ್ಕೆ ನಾ ಏನು ಮಾಡೋಕ್ಕಾಗಲ್ಲ ನೋಡಿ, ಅವರು ರೈತ ಸಂಘ ಅರ್ಜಿ ಕೊಟ್ಬಿಟ್ಟದ, ನಾನು ಬಂದ್ಬಿಟ್ಟ ತಪ್ಸ್ಕೊಳಕ ಅವ್ರು.
ನಾವು ಯಾರು ಏನು ಕೇಳಬೇಕಾಗಿಲ್ಲ, ಅವ್ರು ಕಳಿಸಿರೋದೇ ಅದಕ್ಕೆ. ನಾವು MLA ಗೊತ್ತು, ಎಲ್ಲರೂ ಹೋಗಿ ಕೈ ಮುಕ್ಕೊಂಡು ನಿಮಗೆ ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಆಮೇಲೆ ಅರ್ಜಿ ಕೊಡಿ, ಅದು ಕೊಡಿ, ಇದು ಕೊಡಿ, ಅರ್ಜಿ ಕೊಡೋಕೆ ನಾವಿರೋದು. ಅರ್ಜಿ ಕೊಟ್ಟರೆ ಮುಗಿಯೋದೇ ಇಲ್ಲ ಸಮಸ್ಯೆ. ಅರ್ಜಿ ಕೊಡೋಕೆ ಆಗಲ್ಲ, ಬರೆಯಲ್ಲ, ನೀವು ಯಾರೂ ಬರೆಯಲ್ಲ, ನಾವು ಅದು ಗೊತ್ತು ಅವ್ರಿಗೆ. ಹಾಗಾಗಿ ಅರ್ಜಿನೂ ಕೊಡೋ ಆಗ ಈಗ ಮಾಡೋಕ್ಕಾಗಲ್ಲ ಅಂದ್ರೆ ಅರ್ಜಿ ಕೊಡೋದು ನಮ್ಮ ಉದ್ದೇಶ ಅಲ್ಲ.